Friend, good morning, welcome to my channel. ನೋಡಿ, ಹನ್ನೊಂದು ಕಿಲೋಮೀಟರ್ ಟನಲ್ ಬಂದಿದೆ. ಅದೇ ನೋಡಿ, ಹೈಯೆಸ್ಟ್ ಇಂಡಿಯಾದಲ್ಲಿ ಲೆವೆನ್ ಕಿಲೋಮೀಟರ್ ಟನಲ್. ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. Eleven kilometre, oh my god. ಹನ್ನೊಂದು ಕಿಲೋಮೀಟರ್ ಇದೆ ಇದು ಕರೆಕ್ಟಾಗಿ. ನೋಡಿ ಫ್ರೆಂಡ್ ಹೆಂಗಿದೆ ಅಂತ ಟನಲ್, ಹೈಯೆಸ್ಟ್ ಬಿಗ್ಗೆಸ್ಟ್ ಟನಲ್. ಸಖತ್ತಾಗಿದೆ ನೋಡಿ. ನಾನಿದೆ ಫಸ್ಟ್ ಟೈಮ್. ಸಖತ್ತಾಗಿದೆ ನೋಡಿ, ಏನಿದೆ ನೋಡಿ. ಏನಾಗಲಿ ಮುಂದೆ ಸಾಗು ನೀ ಬಂತನ್ನು. ನೋಡಿ ಹೋಗ್ತಾ ಇದೆ, ಹೋಗ್ತಾ ಇದೆ, ಹೋಗ್ತಾ ಇದೆ. ಸಖತ್ತಾಗಿದೆ ಟನ್ ಟನಲ್. ಹನ್ನೊಂದು ಕಿಲೋಮೀಟರ್ ಇದೆ ಅಂತ ನೋಡಿ. ಹಾ, ಲೈಫಲ್ಲಿ ಫಸ್ಟ್ ಟೈಮ್ ಟನಲಲ್ಲಿ ಹೋಗ್ತಾ ಇರೋದು. ದೊಡ್ಡ ಟನಲ್ ಅದು, ಲೆವೆನ್ ಕಿಲೋಮೀಟರಲ್ಲಿ. ಕಚ್ಚಡ ಹಾಕ್ಬೇಡಿ ಅಂತ ಹಾಕೋರೆ ಎಲ್ಲ, ಅಲ್ಲೇ ನಿಂತ್ಕೊಂಬೇಡಿ ಅಂದ್ರೆ ಅಲ್ಲೇ ನಿಂತ್ಕೊಂತಾರೆ.
ಏನೋ ಒಂದು ಮಾಡಲಿ ಬಿಡಿ, ನಮಗೇನು, ನಾವು ಹೋಗ್ತಾ ಇರೋದಷ್ಟೇ. ಸಖತ್ತಾಗಿದೆ ಟನಲ್ ಮಾತ್ರ. ಹನ್ನೊಂದು ಕಿಲೋಮೀಟ್ರ್ ಏನು ಕಮ್ಮಿನಾ ಹೇಳಿ? ಸರ್ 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 ಅಂತ ಹೋಗ್ತಾ ಇರ್ಬೇಕು. ಹಾ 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 ಹಾ. ಹನ್ನೊಂದು ಕಿಲೋಮೀಟ್ರ್ ಟನಲ್. ಏಳು ಗಂಟೆ ಆಗೋಯ್ತು. ಸಖತ್ತಾಗಿದೆ ಟನಲ್ ಮಾತ್ರ. ಎಲ್ಲ ಗಾಡಿಗೂ ಟನಲಲ್ಲಿ ಓವರ್ ಟ್ರ್ಯಾಕ್ ಹಾಕಿತ್ತಾಯ್ತು. ಇನ್ನೊಂದು ಲಾರಿ ಒಂದಿದೆ, ಯಾವುದು ಬಿಟ್ಟಿಟ್ಟಿಲ್ಲ ಟನಲಲ್ಲಿ ಓವರ್ ಟ್ರ್ಯಾಕ್ ಹೊಡೆದಾಯ್ತು. ಹನ್ನೊಂದು ಕಿಲೋಮೀಟರ್ ಟನಲ್. ಎಷ್ಟಿದಪ್ಪ ಕಿಲೋಮೀಟ್ರು? ಓಡಿಸ್ತಾನೇ ಇದ್ದೀನಿ, ಇನ್ನೂ ಕಿಲೋಮೀಟ್ರ್ ಮುಗ್ದಿಲ್ಲಲ್ಲಪ್ಪ. ಅದು ಸ್ಟ್ರೈಟ್ ರೋಡ್ ಬೇರೆ.
ಓ, ಐಸ್ ಇದ್ದಂಗೆ ಐತಲ್ಲಪ್ಪ ಇಲ್ಲಿ. ಏನು ಇಟ್ಟಿದಾರಪ್ಪ ಇಲ್ಲಿ? ನೀರು ಗಿರಿಟಿಲಿ ಬರ್ತಾ ಇದೆಯಾ? ಐಸ್ ಇದ್ದಂಗಿದೆ ಇಲ್ಲಿ, ತಣ್ಣಗಿದೆ. ಏನಿದೆ ನೋಡಿ ಟನಲ್. ಬಂದ್ಬಿಡ್ತು, ಬಂತು ಬಂತು ಟನಲ್ ಲಾಸ್ಟ್ ಮುಗಿತಾ ಬಂತು. ಆಹಾ, ಹಿಂದ್ಗಡೆ ಲಾರಿ ಕಾರ್ಗಳು ಯಾವ್ದು ಕಾಣ್ತಾ ಇಲ್ಲಪ್ಪ. ನಾವಂತೂ ಹೊಡ್ಕೊಂಡ್ ಬಂದ್ಬಿಟ್ವಪ್ಪ. ಎಲ್ಲದಕ್ಕೂ ಓಟ್ರ ಹೊಡಿತಾ ಇತ್ತು, ಬರ್ತಾ ಇತ್ತು. ಧೂಳ್ ಪಟ ಅರವತ್ತಲ್ಲಿ ಇರ್ಬೇಕಂತೆ, ನಮ್ದಲ್ಲಿ ಎಂಬತ್ತಲ್ಲಿದೆ, ಅಷ್ಟೇ ವ್ಯತ್ಯಾಸ. ಆ ಬಂತು ಬಂತು ಬಂತು, ಆಚೆ ಬಂದೆ. ಮೈ ಗಾಡ್, ಬಂದ್ಬಿಟ್ಟೆ ಬಂದ್ಬಿಟ್ಟೆ ಬಂದ್ಬಿಟ್ಟೆ. ಇನ್ನು ಸ್ವಲ್ಪ ದೂರದಲ್ಲಿದ್ದೀನಿ. ಎಷ್ಟು ಒಂದು ಹಾಫ್ ಕಿಲೋಮೀಟರ್ ನೋಡಿ ಕಾಣ್ತಾ ಇದೆ ನೋಡಿ, ವೈಟ್ ಕಾಣ್ತಾ ಇದೆ, ಅದೇ ಲಾಸ್ಟ್ ಟನಲ್. ಆಹಾ, ಬಂದಾಯ್ತಪ್ಪ, ನಮ್ಮ ಟನಲ್ ಮುಗಿತಾ ಬಂತು. ಹನ್ನೊಂದು ಕಿಲೋಮೀಟರ್ ಟನಲ್ ಓಡಿಸಿದ್ದೀನಿ. ಮುಗ್ದಾಯ್ತಾ? ಓಯ್ ಮೈ ಗಾಡ್, ಇನ್ನೂ ಇದೆಯಾ? ಇಲ್ಲ ಮುಗೀತು. ಇಲ್ಲಿ ಕತ್ಲೆ ಆಗಿದೆ. ವಾವ್, ಸಖತ್ತಾಗಿತ್ತಪ್ಪ ಟನಲ್ ಮಾತ್ರ. ಹನ್ನೊಂದು ಕಿಲೋಮೀಟ್ರ್ ಮಜಾ. ಟರ್ಮಿನಲ್ ಸರಿಯಾಗಿತ್ತು ಟನ್ ಟನಲ್. ಹ್ಞೂ.